ನಮಸ್ತೆ ಎಲ್ಲರಿಗೂ, ನಾನು ದೇವಕ್ಕಿ. ನಾನು ಆವಾಗ ಯೂಟ್ಯೂಬ್ದು ಪೇಮೆಂಟ್ ಬಂದಾಗಲೇ ಅಂದಿದ್ದೆ ನಾನು. ನಾನಿವತ್ತು ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ, ಆದರೆ ನಾನಿವತ್ತು ಬಂದಿರೋದು ಒಂದು ನಿಜವಾದ ಇಲ್ಲಿ ದೇವರುಗಳಿರುವಂತಹ ಸ್ಥಳ. ಸೊ ನನಗೆ ತುಂಬ ಬೇಜಾರು ಅಥವಾ ತುಂಬ ಖುಷಿ ಏನಾದರೂ ಆಯಿತು ಅಂತಂದರೆ ನಾನು ಈ ಜಾಗಕ್ಕೆ ಬರ್ತೀನಿ. ಆ್ಯಕ್ಚುಲಿ ಈ ಜಾಗಕ್ಕೆ ಬಂದಾಗ ಒಂಥರ ಎಮೋಷ್ನಲ್ ಆಗುತ್ತೆ, ಅದೇನೋ ಗೊತ್ತಿಲ್ಲ. ಜೀವನ ಏನು ಅಂತ ಅನ್ನೋದು ಇಲ್ಲಿಂದ ಗೊತ್ತಾಗುತ್ತೆ. ಈ ಲೈಫ್ ಇದೆಯಲ್ಲ, ಇಲ್ಲಿಂದ ನಮಗೆ ಅನುಭವ ಆಗುತ್ತೆ ನಮ್ಮ ಜೀವನ ಏನು ಅಂತ ಅನ್ನೋದು. ಬನ್ನಿ ನೋಡೋಣ. ನಾನಲ್ಲಿ ವಿಡಿಯೋ ಮಾಡಲ್ಲ, ಒಳಗಡೆ ಅವರನ್ನು ತೋರಿಸಲ್ಲ. ಸೊ ನೆಕ್ಸ್ಟು ನಾನು ಏನು ಅಂತ ಹೇಳ್ತೀನಿ. ಸೊ ನಾನು ಹಾಗೇನೆ ಸ್ವಲ್ಪ ಥಿಂಗ್ಸ್ ಎಲ್ಲ ತಗೊಂಡಿದ್ದೆ. ನಾನು ಅಲ್ಲಿ ಕೊಡೋದಕ್ಕೆ ಅಂತ ಸ್ವಲ್ಪ ಥಿಂಗ್ಸ್ ತಗೊಂಡಿದ್ದೆ. ನಾನು ಮನೆಯಲ್ಲಿ ಸ್ವಲ್ಪ ಹಣ್ಣೆಲ್ಲ ಇತ್ತು, ಹಾಗೇನೆ ಅಂಗಡಿಯಿಂದನೂ ಸ್ವಲ್ಪ ಹಣ್ಣೆಲ್ಲ ತಗೊಂಡೆ. ಹೌದು, ನಾನಿವತ್ತು ಬಂದಿರೋದು ಒಂದು ವೃದ್ಧಾಶ್ರಮಕ್ಕೆ ಆಯಿತಾ. vruddashrama ಅಂತಂದರೆ ನಿಮಗೆಲ್ಲ ಗೊತ್ತಿರ್ತದೆ. ಹಾಗೆ ನಾನು ಹಾಕಿರುವಂತಹ ವಿಡಿಯೋಗಳಿಗೆ ವ್ಯೂಸ್ ಬಂದು ಅದರಿಂದ ಒಂದು ಪೇಮೆಂಟ್ ಆಯಿತು ನೋಡಿ. ನಾನು ಆವಾಗಲೇ ನೆನೆಸಿದ್ದೆ ನಾನು ಇಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡು. ಸ್ವಲ್ಪ ದಿನ ತಡ ಆಯಿತು, ಮಳೆಯೆಲ್ಲ ಇತ್ತಲ್ಲ. ಹಾಗೆ ಈ ವೃದ್ಧಾಶ್ರಮದಲ್ಲಿ ತುಂಬ ಜನ ವಯಸ್ಸಾದವರಿದ್ದಾರೆ. ನಾನು ಅಲ್ಲಿ ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಮಾತಾಡೋಕ್ಕೂ ಆಗಲಿಲ್ಲ. ಯಾಕಂದರೆ ತುಂಬ ಬೇಜಾರಾಯಿತು. ಯಾವಾಗಲೂ ಹಾಗೆ ಆಗಲಿಲ್ಲ. ನಾನು ಅಲ್ಲಿ ಹೋದಾಗ ಒಬ್ಬರು ಅಜ್ಜಿ ಇರ್ತಾಯಿದ್ರು ಆಯಿತಾ. ಅವರು ತುಂಬ ವಯಸ್ಸಾಗಿತ್ತು, ಕಣ್ಣೆಲ್ಲ ಮಂಜು ಮಂಜು. ಅವರು ನಾನು ಹೋಗಿ ಮಾತಾಡಿಸಿದ್ರೆ ತುಂಬ ಒಂಥರ ಎಮೋಷ್ನಲ್ ಆಗಿ ಖುಷಿ ಪಡ್ತಾಯಿದ್ರು. ಅದು ತುಂಬ ನೆನಪಾಯಿತು. ಮತ್ತು ಅಲ್ಲಿ ಎಂಥ ವೀಡಿಯೋ ಮಾಡಲೂ ಇಲ್ಲ, ಮಾತಾಡಲೂ ಇಲ್ಲ. ನಾನು ಸ್ವಲ್ಪ ನಾಲ್ಕೈದು ಜನದ ಹತ್ರ ಮಾತಾಡಿ ನಾನು ಬಂದೆ. ಅಲ್ಲಿದ್ದವರಿಗೆ ಒಳ್ಳೆ ಸೌಕರ್ಯ ಇದೆ, ಊಟ ವಸತಿ ಆಗಿರ್ಬೋದು ಅಥವಾ ಅವರದ್ದು ಔಷಧಿ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ಆದರೂ ಅವರ ಒಳಗಡೆನೂ ಒಂದು ಬೇಜಾರು ಇರ್ತದೆ ಅಲ್ವ. ಈಗ ವಯಸ್ಸಿದ್ದಾಗ ಅವರು ಮಕ್ಕಳನ್ನೆಲ್ಲ ಸಾಕ್ತಾರೆ, ದೊಡ್ಡವರು ಮಾಡ್ತಾರೆ. ಮಕ್ಕಳಂತಲ್ಲ, ಕೆಲವೊಂದು ಸತಿ ಪರಿಸ್ಥಿತಿನೂ ಹಾಗೇ ಇರ್ತದೆ. ಆ ಒಂದು 50 ಮತ್ತು 60ರ ನಂತರದ ಜೀವನ ಇದೆಯಲ್ಲ, ಅದು ನಿಜವಾದ ಜೀವನ. ಅದನ್ನು ಇಲ್ಲಿ ಬಂದು ನೋಡಿದರೆ ನಮಗೆ ಅರಿವಿಗೆ ಬರ್ತದೆ ಅದು. ಅಲ್ಲಿ ತನಕ ನಮಗೆ ಕೈಕಾಲು ಗಟ್ಟಿ ಇರ್ತದೆ, ಶಕ್ತಿ ಇರ್ತದೆ, ಏನಾದರೂ ಒಂದು ಕೆಲಸ ಮಾಡ್ಬೋದು ಅನ್ನೋದೊಂದು ಆತ್ಮವಿಶ್ವಾಸ ಇರ್ತದೆ. 60ರ ನಂತರ ಶಕ್ತಿ ಕುಂದುತ್ತದೆ, ಅನಾರೋಗ್ಯ ಕಾಡುತ್ತೆ, ಯಾವುದಾದ್ರೂ ಒಂದು ಕಾಯಿಲೆ ಬಾಧಿಸ್ತದೆ, ಯಾರಿಗೂ ಬೇಡ ಅಂತ ಆಗ್ತೀವಿ ನೋಡಿ ಒಂದು ಟೈಮಲ್ಲಿ. ಆವಾಗ ಮನುಷ್ಯ ತುಂಬ ಕುಗ್ಗುತ್ತಾನೆ. ಅದು ಒಂದು ಹಂತಕ್ಕೆ ಅವರನ್ನು ಮೌನವಾಗಿಸ್ತದೆ. ಮನುಷ್ಯನ ತಲೆಗೆ ಮದ ಏರಿದಾಗ ಸ್ಮಶಾನ ಸುತ್ತಿ ಬರಬೇಕಂತೆ. ಅಲ್ಲಿ ಎಲ್ಲ ಬೂದಿನೇ ಕಾಣಿಸ್ತದಲ್ವ. ಹಾಗೇನೆ ಜೀವನ ಏನು ಅಂತ ಅರಿವಾಗಬೇಕು ಅಂತಂದರೆ ಇಂತಹ ಕಡೆ ಹೋಗಿ ನೋಡಬೇಕು. ಆವಾಗ ಅಲ್ಲಿ ಏನು ಗೊತ್ತಾ, ಆ ವಾತಾವರಣ, ಅವರ ಮನಸ್ಥಿತಿ, ಅದನ್ನೆಲ್ಲ ನಮಗೆ ನೋಡುವಾಗ ಏನು ಜೀವನ ಅಂದರೆ ನಾವು ನೆನೆಸಿದಾಗೆಲ್ಲ ಹೀಗೂ ಇರುತ್ತೆ ಅನ್ನೋದೊಂದು ನಮ್ಮ ಅರಿವಿಗೆ ಬರ್ತದೆ. ನನ್ನ ಫ್ರೆಂಡ್ ತೋಟದಲ್ಲಿ jeegujje ಮತ್ತು Starfruit ಎಲ್ಲ ಇತ್ತು, ಬನ್ನಿ ಕಿತ್ಕೊಡ್ತೀನಿ ಅಂತಂದಿದ್ರು. ಹಾಗೆ ಬರ್ತಾ ಅವರ ತೋಟಕ್ಕೆ ಬಂದು jeegujje ಎಲ್ಲ ಕಿತ್ಕೊಂಡು ಬಂದ್ವಿ. ಸ್ವಲ್ಪ ಎತ್ತರದಲ್ಲೆತ್ತ ಇತ್ತು, ಕುಯ್ಯೋದಕ್ಕೆ ಸ್ವಲ್ಪ ಪ್ರಯಾಸ ಪಟ್ವಿ. ಈ vruddashramaದ ಬಗ್ಗೆ ಎಲ್ಲ ಅಥವಾ ಅನಾಥಾಶ್ರಮದ ಬಗ್ಗೆ ಎಲ್ಲ ನಾವು ಪೇಪರಲ್ಲಿ ಓದ್ತೀವಿ ಅಥವಾ ವಿಡಿಯೋ ಎಲ್ಲ ನೋಡಿದಾಗ ಅನಿಸ್ತದೆ, ನಮ್ಮ ಸಮಾಜದಲ್ಲಿ ಮನಸ್ಥಿತಿ ಪರಿಸ್ಥಿತಿ ಎಲ್ಲಿಗೆ ತಲುಪ್ತಾ ಇದೆ. ಮೊದಲೆಲ್ಲ ವಿದ್ಯಾಭ್ಯಾಸ ಕಡಿಮೆ ಇದ್ರೂ ವಯಸ್ಸಾದವರನ್ನು ಮನೆಯಲ್ಲಿ ನಾವು ನೋಡ್ಕೊಳ್ಳೋದು ಒಂದು ನಮ್ಮ ಕರ್ತವ್ಯ ಅಂತ ಇತ್ತು. ಈಗ ವಿದ್ಯಾಭ್ಯಾಸ ಎಲ್ಲ ಜಾಸ್ತಿ ಆಗ್ತಾ ಇದೆ. ಆದರೂ ಈ ಪರಿಸ್ಥಿತಿ ಯಾಕೆ ಹೋಗ್ತಾ ಇದೆ ಅಂತ ಅಂದ್ಕೊಂಡು ಗೊತ್ತಾಗ್ತಾ ಇಲ್ಲ, ಗೊತ್ತಿಲ್ಲ. ಏನೋ ಈಗಿನ ಕಾಲಕ್ಕೆ ಅದು ಸರಿ ಹೊಂದೋ ಹಾಗೆ ತಗೊಂಡು ಹೋಗ್ತಾ ಇದ್ದಾರಾ ಅಥವಾ ಮನಸ್ಥಿತಿ ಬದಲಾಗಿದೆಯಾ ಗೊತ್ತಿಲ್ಲ. ಒಟ್ಟಿನಲ್ಲಿ ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಾ ಇದೆ, ಅನಾಥಾಶ್ರಮಗಳು ಜಾಸ್ತಿ ಆಗ್ತಾ ಇದೆ, ಜನಗಳು ಅದರಲ್ಲಿರುವವರು ಜಾಸ್ತಿ ಆಗ್ತಾ ಇದ್ದಾರೆ. ಏನೋ ಮುಂದಿನ ದಿನಗಳಲ್ಲೆಲ್ಲ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಆದರೂ ಅವರ ಏನೋ ಒಂದು ಅವ್ರ ಜೀವನಕ್ಕೆ ಒಂದು ಲಾಸ್ಟಿಗೆ ಕಂಡುಕೊಳ್ಳೋದಕ್ಕೆ ಒಂದು ಜಾಗ ಇದೆಯಲ್ಲ ಅನ್ನೋದೊಂದು ಸಮಾಧಾನದ ಜೊತೆಗೆ ಆ ಒಳಗಿನ ಮನಸ್ಸಿನ ಭಾವನೆಗಳು ಎಷ್ಟು ಯಾವ ಥರ ಇರುತ್ತೆ ಅಂತಂದರೆ ಅದು ಅವರಿಗೆ ಮಾತ್ರ ಗೊತ್ತಿರ್ತದೆ. ಏನೂ ಆಗಲ್ಲ, ಏನೂ ಆಗಲ್ಲ.
ಈ ಏಣಿ ಮೇಲೆ ಕಾಣ್ತಿಲ್ವಣ್ಣ ನಿಮ್ಗೆ? ಹಾಂ,
ನೀವು ಸಾಂಬಾರು ಮಾಡ್ತೀರಾ ಇದರಲ್ಲಿ?
ಇಲ್ಲಪ್ಪ,
ಮತ್ತು ಪೋಡಿಯಾ?
ಪೋಡಿ ಪಲ್ಯ.
ಪೋಡಿಗೆ ಕಡಲೆ ಹಿಟ್ಟ ಎಂತ ಹಾಕೋದು?
ಅಕ್ಕಿ ನೆನೆಸಿ.
ಅಕ್ಕಿ ನೆನೆಸಿ ರುಬ್ಬೋದಾ?
ಹಾಂ, ಧನಿಯಾ,
ರುಬ್ಬಿ ಹಾಂ
ಎಂತ ಕೆಂಪು ಮೆಣಸು,
ಹಾಂ
ಜೀರಿಗೆ, ಅಷ್ಟೆ.
ಹಾಂ,
ಅದನ್ನು ರುಬ್ಬಿ
ಇದರಲ್ಲಿ ಡಿಪ್ ಮಾಡಿ ಎಣ್ಣೆಗೆ ಬಿಡೋದಾ?
ಡಿಪ್ ಮಾಡಿ ರವೆಯಲ್ಲಿ
ಅಯ್ಯೋ,
ಅದ್ದಿ ಫ್ರೈ ಮಾಡಿ ಅಷ್ಟೆ.
ವರ್ಷ ವರ್ಷ ಬಿಡೋದಿಲ್ವಾ?
Twice in year, ಎರಡು ಸತಿ ತಾನೆ ವರ್ಷಕ್ಕೆ.
ಹೌದಾ? ವರ್ಷಕ್ಕೆ ಎರಡು ಸಲನಾ?
ಅದೇನೋ ಅಭಿಜಿತ್ ಮನೇಲಿ ಯಾವಾಗಲೂ ಬಿಡ್ತಿರುತ್ತಂತೆ. ಅದೊಂದು ತರೋಣ ಅಂದರೆ ಅದೆಲ್ಲೂ ಸಿಕ್ಕಿಲ್ಲ ನನ್ನ ಹತ್ರ ಸ್ಪೀಶೀಸ್. ನೋಡ್ತೀನಿ, ಹಣ್ಣಾಗೋಗಿದೆ.
ಏನಾಗಿದೆ? ಪಿಚೆ ಪಿಚೆ ಆಗಿದೆಯಾ? ಹಸು ಬರ್ತಾ ಇದ್ದಾಳೆ, ತಿಂತಾಳಾ?
ಹಾಂ ಹಾಂ, ಮತ್ತೆ
ಬೇಕಾ?
ಬಟರ್ ಫ್ರೂಟು ಇದೆ. ಮರದ ತುಂಬ ಎಲ್ಲ ಸಂಪಿಗೆ ಇದೆ. ಇಲ್ಲೊಂದಿದೆ, ಆದರೆ ಕಾಲು ಹಾಕೋಕ್ಕೆ ಭಯ ಆಗ್ತದೆ. ಹಾವು ಇದ್ದರೆ ಗೊತ್ತೇ ಆಗೋದಿಲ್ಲ. ಅಯ್ಯಪ್ಪ, ಎಷ್ಟು ಚೆನ್ನಾಗಿದೆ ನೋಡಿ ಸಂಪಿಗೆ. ಏನೋ ಬೇಕು ನಿಂಗೆ? ಹಾಂ, ಇದು ಮೊಗ್ಗು ನಾಳೆಗಾಗುತ್ತೆ. ತುಂಬ ಪರಿಮಳ. ತೆಂಗಿನೆಣ್ಣೆಯಲ್ಲಿ ಹಾಕಿಟ್ರೆ ಗಮ್ಮಂತ ಇರ್ತದೆ ಎಣ್ಣೆ. ಅಂದರೆ ಕೆಲವರಿಗೆ ಇದು ತಲೆನೋವು ಬರ್ತದೆ. ಪರಿಮಳ. ಯಪ್ಪ, ಮೇಲೆ ಇದೆ, ಕಾಲು ಹಾಕೋಕ್ಕೆ ಭಯ. ತುಂಬ ಹೂವು ಅರಳಿದೆ. ಇಷ್ಟು ದೊಡ್ಡದು ಸಂಪಿಗೆ ಮರ. ಇದನ್ನು Brahmi ಅಂತಾರೆ, ಚಟ್ನಿ ಎಲ್ಲ ಮಾಡ್ತಾರೆ. ಅಂದರೆ ನಮ್ಮ ಕಡೆ ತಿಮಾರೆ ಅಂತೀವಲ್ವ, ಅದೇ ಜಾತಿಗೆ ಸೇರಿರೋದಂತೆ. ತುಂಬ ಇದೆ ತೋಟದ, ತುಂಬ ಇದೆ. ಹಸುಗಳೆಲ್ಲ ಮೇಯ್ತದೆ ಇದನ್ನು. ಎಷ್ಟಿದೆ ನೋಡಿ.
ಅದು ತಿನ್ನದ ಅಥವಾ ಅಲ್ವಾ ಅಂತ ಹೆಂಗೆ ಐಡೆಂಟಿಫೈ ಮಾಡೋದು?
ನನಗೂ ಗೊತ್ತಿಲ್ಲ, ಇದು ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಆಯ್ತಾ. ಈ ಕೆಸು ಅಡಿಗೆ ಮಾಡೋದಕ್ಕೆ ಉಪಯೋಗಿಸ್ತಾರ, ಅಂದ್ರೆ ಪತ್ರೊಡೆ ಎಲ್ಲ ಇದರಲ್ಲಿ ಮಾಡ್ಬೋದಾ ಅಂತ ನನಗೆ ಗೊತ್ತಿಲ್ಲ. ಅಂದ್ರೆ
ಅಲ್ಲ, ಯಾವುದೇ ಒಂದು ಕೆಸನ ಹೆಂಗ್ ಐಡೆಂಟಿಫೈ ಮಾಡೋದು, ಎಡಿಬಲ್ ನಾನ್ ಎಡಿಬಲ್?
ನೋಡಿ, ಇದ್ರ ಬಗ್ಗೆ ಯಾರಾದ್ರೂ ಗೊತ್ತಿದ್ರೆ ಹೇಳಿ.
ಆಯ್ತಾ, ನಾನು ಅಲ್ಲಿ ಹಾಕೊಂಡಿದ್ದೆ ಒಂದೇ ಒಂದಲ್ಲಿ ನನ್ನ ತಂದು.
ಎಲೆ ತೆಲುವು ಇದೆಯಲ್ಲ,
ಅದೇ ಎಲೆ ತೆಳುವುದೇ ತಿನ್ನೋದು ಅಂದ್ರಪ್ಪ ಅಶ್ವಿನಿ, ನಂಗೆ ಗೊತ್ತಿದ್ದು.
ಹೌದಾ? ಈ ವಿಡಿಯೋ ನೋಡ್ತಿದ್ದವ್ರಿಗೆ ಈ ಕೆಸುವಿನ ಬಗ್ಗೆ ಗೊತ್ತಿದ್ರೆ, ತಿನ್ನುವಂಥದ್ದು ಅಂತಂದರೆ ನಮಗೊಂದು ಕಾಮೆಂಟ್ ಮಾಡಿ. ತಿನ್ನುವಂಥ ಆಗಿದ್ರೆ ನಾವು ಒಂದು ಪತ್ರೊಡೆ ಮಾಡಿ ತಿನ್ಬೋದಲ್ವ ಅಂತ ಅಂದ್ಕೊಂಡು. ಕೆಲವು ಕೆಸುಗಳನ್ನೆಲ್ಲ ಮುಟ್ಟಿದಾಗ ತುರಿಸ್ತದೆ, ಇದು ಹಾಗೆ ತುರಿಸೋದಿಲ್ಲ. ಮತ್ತು ಇದು ನೋಡಿ ಅಂಜೂರದ ಗಿಡ, ಗಿಡ ತುಂಬೆಲ್ಲ ಕಾಯಿ ಇದೆ. ಹಣ್ಣಾದಾಗ ಮಾತ್ರ ಪಕ್ಷಿಗಳು ಕುಕ್ಕಿ ತಿನ್ನೋದು ನೋಡೋದೇ ಒಂಥರ ಚಂದ. ಹಾಗೆ ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಎಂದಿನಂತೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗದೊಂದು ಹೆಲ್ಪ್ ಆಗುತ್ತೆ, ಮತ್ತು ಇನ್ನೂ ವಿಡಿಯೋ ಮಾಡೋದಕ್ಕೆ ಒಂದು ಖುಷಿ ಸಿಗುತ್ತೆ. ಹಾಗಂತ ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.